ಹಾಯ್, ಹಲೋ, ನಮಸ್ತೆ ಆ್ಯಂಡ್ welcome back. So ಇವತ್ತಿನ ಈ ಒಂದು ವ್ಲಾಗಲ್ಲಿ ನಿಮಗೆ ತುಂಬ ಜನರು ರಿಕ್ವೆಸ್ಟ್ ಮಾಡಿರುವಂತಹ ಕೆಲವೊಂದಷ್ಟು ಪ್ಲೇಸಸನ್ನು ತೋರ್ಸೋಕ್ಕೆ ಹೊರಟಿದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಮೇಡಮ್ ಉತ್ತರ ಕನ್ನಡ ತೋರಿಸಿ ಅಂತ. ಅಲ್ಲ, ಹೆಂಗೆ ಅಂತಂದರೆ ಓನರ್ಗೆ ರೆಂಟಿಗೆ ಬನ್ನಿ ಅಂತ ಕರೆದಂಗಿರುತ್ತೆ ಉತ್ತರ ಕನ್ನಡ ತೋರಿಸಿ ಅನ್ನೋದು. So I belong to Sirsi. ನಿಮಗೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಉತ್ತರ ಕನ್ನಡ ಅಂದ ತಕ್ಷಣ ತುಂಬ ಜನ ಏನು ಅಂದ್ಕೊಳ್ತಾರೆ ಅಂತಂದರೆ ಉತ್ತರ ಕರ್ನಾಟಕಕ್ಕೆ ಕನೆಕ್ಟ್ ಆಗ್ತಾರೆ. ಸೊ ಅಲ್ಲಿನ ನೇಟಿವಿಟಿ ಅನ್ನೋದು ನಮ್ಮ ನೇಟಿವಿಟಿ ಅನ್ನೋದು ತುಂಬ ಡಿಫ್ರೆಂಟ್ ಇದೆ. ಆ್ಯಂಡ್ ಇಲ್ಲ ಅಂತಂದರೆ ಓ ನೀವು ಮಂಗಳೂರು ಕಡೆಯವರಾ ಅಂತ ಹೇಳ್ತಾರೆ. ಮಂಗಳೂರ್ದು ನಮ್ಮದು ನೇಟಿವಿಟಿ ಸಿಮಿಲಾರಿಟಿ ಇರುತ್ತೆ, but it's not at all same. So ನಮ್ಮ ಉತ್ತರ ಕನ್ನಡದ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಮಲೆನಾಡು, ಕರಾವಳಿ ಹಾಗೂ ಬಯಲುಸೀಮೆ ಈ ಮೂರು ಭೌಗೋಳಿಕ ಸನ್ನಿವೇಶವನ್ನು ಹೊಂದಿರುವಂತಹ ಏಕೈಕ ಜಿಲ್ಲೆ ನಮ್ಮದು. ಸೊ ಈ ಒಂದು ವ್ಲಾಗಲ್ಲಿ ಪ್ರಾಬಬ್ಲಿ ಮೂರು ಇಂಪಾರ್ಟೆಂಟ್ ಪ್ಲೇಸಸನ್ನು ನಿಮಗೆ ತೋರಿಸ್ತೀನಿ. ಒಂದು ಪ್ಲೇಲಿಸ್ಟನ್ನು ಮಾಡೋಣ. ನಾನು ಊರಿಗೆ ಬಂದಾಗೆಲ್ಲ ನಿಮಗೆ ಇಲ್ಲಿರುವಂತಹ ಕೆಲವೊಂದಷ್ಟು beautiful, amazing and yet historical ಪ್ಲೇಸಸನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. So stay tuned.
ನಮ್ಮನೆಯಿಂದ almost thirty five kilometres ದೂರ ಈಗ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತಂದ್ರೆ, ಈಗಲೇ ಸಡನ್ ಆಗಿ ಹೇಳ್ಬಿಟ್ರೆ ಎಲ್ಲ ಕ್ಯೂರಿಯಾಸಿಟಿ ಹೋಗ್ಬಿಡತ್ತೆ ಆಯ್ತಾ. ಬಟ್ ನಮ್ಮನೆಯಿಂದ ತರ್ಟಿ ಫೈವ್ ಕಿಲೋಮೀಟರ್ ದೂರದಲ್ಲಿ ಇರುವಂತಹ one of the most historical places ಯಾವ್ದು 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 ಅಂತಂದ್ರೆ
रुको जरा, सबर करो।
ಸಿರ್ಸಿಗೆ ಬಂದ್ವಿ. ಇವಾಗ ಸಿರ್ಸಿಯ ಸಿಂಪಿ ಗಲ್ಲಿಯನ್ನ ದಾಟಿ ಹೋಗ್ತೀವಿ. ಇದು ಏನಪ್ಪಾ ಅಂತಂದ್ರೆ ಮೇನ್ ಮಾರ್ಕೆಟ್ ಏರಿಯಾ. ಇಲ್ಲಿ ಫ್ರೂಟ್ಸ್ ಕಿಟ್ಸ್ ಅದೆಲ್ಲ ಸಿಗತ್ತೆ. ಜೊತೆಗೆ ಇಲ್ಲಿದೆ ಅಲ್ಲ, ಈ ಪೋರ್ಷನ್ ಅಲ್ಲಿ ಇದೆ ಅಲ್ಲ, ಸೊ ಈ ಪೋರ್ಷನ್ ಅಲ್ಲಿ ಯಾವಾಗ ಜಾತ್ರೆ ಇರುತ್ತೆ, ಶಿರಸಿ ಮಾರಿಕಾಂಬ ಜಾತ್ರೆ ಅನ್ನೋದಿರುತ್ತೆ, ಆ ಟೈಮಲ್ಲಿ ಬಿಡ್ಕಿ ಬೈಲ್ ಅಂತಂದ್ರೆ ಅದೇ. ಇಲ್ಲಿ ಗಣೇಶನ್ ಕೂರಿಸ್ತಾರೆ, ತುಂಬಾ ಕಡೆ ಕೂರಿಸ್ತಾರೆ. ಇದು ಝೂ ಸರ್ಕಲ್ ಅಂತ ಒಂದಿದೆ, ಅಲ್ಲೂ ಕೂಡ ಗಣೇಶನನ್ನ ಕೂರಿಸ್ತಾರೆ. ಬಟ್ ಈ ಸರ್ತಿ ಗಣೇಶನ್ ತೋರ್ಸಕ್ ಆಗತ್ತೋ ಇಲ್ವೋ ಅನ್ನೋ ಡೌಟ್ ಇದೆ. ಬಟ್ ನೀವು ಈ ವ್ಲಾಗ್ ಅನ್ನಂತೂ ಡೆಫಿನೆಟ್ಲಿ ನೋಡಿ, ಹಾಗೆ ನನ್ನ ವೀಕ್ಲಿ ವ್ಲಾಗ್ ಅನ್ನ ಕೂಡ ಮಿಸ್ ಮಾಡದೆ ನೋಡಿ. ಶಿರ್ಸಿನ ವರ್ಚುವಲಿ ನಿಮ್ಗೆ ರೋಡ್ಸ್ ಎಲ್ಲ ತೋರಿಸ್ತೀನಿ. ಇದು ಇವಾಗ ನಾವು ಹೋಗ್ತಾ ಇರೋದು ಏನಪ್ಪಾ ಅಂತಂದ್ರೆ ಇದನ್ನ ಮಾರಿಕಾಂಬ ರೋಡ್ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಹೋಗೋ ರೋಡು. ದೇವಸ್ಥಾನನ ರೂಟ್ ಅದು ದಾರಿಯಲ್ಲಿ ಹೋಗ್ತಾ ಇರ್ಬೇಕಿದ್ರೆ ತೋರಿಸ್ತೀನಿ ನೋಡಿ. ಅಲ್ಲಿದೆ ಮಾರಿಕಾಂಬಾ ದೇವಸ್ಥಾನಕ್ಕೆ ದಾರಿ, ಹೋಗುವ ದಾರಿ. ಹ್ಮ್ ಇದು ಮಾರಿಕಾಂಬಾ ಟೆಂಪಲ್ ರೋಡ್.
ನಂಗೆ ಸಾಮಾನ್ಯವಾಗಿ ಆಯ್ತಾ ಬೆಂಗಳೂರಲ್ಲಿ ಎಲ್ಲಿ ನಿಮ್ ನೇಟಿವ್ ಅಂತ ಕೇಳಿದ ತಕ್ಷಣ, ನಾನು ಶಿರಸಿ ಅಂದ ತಕ್ಷಣ ಓ ಮಾರಿಕಾಂಬ ಟೆಂಪಲ್ ಅಂತ ತುಂಬಾ ಜನ ಗುರುತಿಸಿದ್ದಾರೆ. ಬಟ್ ತುಂಬಾ ಜನರಿಗೆ ಪ್ರಾಬ್ಲಮ್ ಏನಾಗುತ್ತೆ ಅಂತಂದ್ರೆ ಶಿರಸಿ ಅಂದ ತಕ್ಷಣ ದಕ್ಷಿಣ ಕನ್ನಡ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಲ್ಯಾಂಗ್ವೇಜ್ ವೈಸ್ ಜಡ್ಜ್ ಮಾಡಿ ದಕ್ಷಿಣ ಕನ್ನಡನಾ, ಹಾ ಹಾ ಮಂಗಳೂರ ನೀವು ಅಂತ ಹೇಳ್ತಾರೆ. ಮಂಗಳೂರು ಬೇರೆ, ಉತ್ತರ ಕನ್ನಡ ಬೇರೆ, ದಕ್ಷಿಣ ಕನ್ನಡ ಬೇರೆ. ನಮ್ದು ಮೋಸ್ಟ್ ಆಫ್ the parts ಮಲೆನಾಡಿನ ಸಂಸ್ಕೃತಿಯನ್ನ ಸೇರಿರುವಂತದ್ದು ಈ ಶಿವಮೊಗ್ಗ, ಸಾಗರ, ಶಿರಸಿ. ಸೊ ನಮ್ದೆಲ್ಲ ನೇಟಿವಿಟಿ ಒಂದೇ ಬರುತ್ತೆ. ಇದು ನಮ್ಮ ಶಿರಸಿಯ ಮಾರಿಕಾಂಬಾ ಟೆಂಪಲ್. ನಾನು ಆಲ್ರೆಡಿ ಈ ಟೆಂಪಲ್ನ ಕಂಪ್ಲೀಟ್ ಸಿಗ್ನಿಫಿಕೆನ್ಸ್ ಅನ್ನ ಕುರಿತು ಒಂದು ವ್ಲಾಗ್ ಅನ್ನ ಮಾಡಿದೀನಿ. I card ಅಲ್ಲಿ ಕೊಡ್ತೀನಿ, ಯಾರು ಮಿಸ್ ಮಾಡ್ಕೊಂಡಿದ್ದೀರಾ ಡೆಫಿನೆಟ್ಲಿ ನೋಡಿ, you will love it. ಇವಾಗ ನಾವು ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂತಂದ್ರೆ, ಸಸ್ಪೆನ್ಸ್ ಇರಲಿ ಸ್ವಲ್ಪ, ಹೋದ ತಕ್ಷಣ ರಪ್ಪಂತ ಈಗ ನಾನು ಇದನ್ನ ಕ್ಲೋಸ್ ಮಾಡ್ತೀನಂತೆ. ಓಪನ್ ಮಾಡಿದ ತಕ್ಷಣ ನಮ್ಮ ಪ್ಲೇಸ್ಗೆ, ಡೆಸ್ಟಿನೇಷನ್ಗೆ ಹೋಗಿ ರೀಚ್ ಆಗ್ತೀವಂತೆ. ಓಕೆನಾ? ಓಕೆ, welcome to ಕದಂಬರ ನಾಡು ಬನವಾಸಿ.
ಬನವಾಸಿಯ ರಥಬೀದಿಯನ್ನ ತಲುಪ್ತಾ ಇದ್ದ ಹಾಗೆ ನಿಮಗೆ ಹದಿನಾರನೇ ಶತಮಾನದಲ್ಲಿ ಸೋಂದೆಯ ಅರಸರು ಬಳುವಳಿಯಾಗಿ ಕೊಟ್ಟಿರುವಂತಹ ಈ ಒಂದು ಕಲ್ಲಿನ ರಥ ಅನ್ನೋದು ಗಮನ ಸೆಳೆಯುತ್ತೆ. ಆದರೆ ಇದು ಶಿಥಿಲಗೊಂಡಿರುವ ಕಾರಣದಿಂದಾಗಿ ಇದೀಗ ಅದೇ ನೋಡೋಕ್ ಸೇಮ್ ಟು ಸೇಮ್ ದಿಟ್ಟೋ, ಆದರೆ ಮರದಿಂದ ಕೆತ್ತನೆ ಮಾಡಿರುವಂತಹ ರಥ ಅನ್ನೋದು ಅಲ್ಲಿ ನೋಡೋಕೆ ಸಿಗುತ್ತೆ. ಈಗ ನೋಡ್ತಾ ಇರುವಂಥದ್ದು ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಅಂತಾನೆ ಕರೆಯಲ್ಪಡುವಂತಹ ಬನವಾಸಿಯ ಅತ್ಯದ್ಭುತ ದೇವಸ್ಥಾನ ಮಧುಕೇಶ್ವರ ಟೆಂಪಲ್. ಈ ದೇವಸ್ಥಾನದ ಒಳಗಡೆ ನೀವು ಕಾಲಿಡ್ತಾ ಇದ್ದ ಹಾಗೆ ಟೈಮ್ ಮಷೀನ್ನ ಮೂಲಕ ಯಾವುದೋ ಒಂದು ಹಳೇ ಶತಮಾನಕ್ಕೆ ಹೋಗ್ಬಿಡ್ತಿದೀವೇನೋ ಅನ್ನುವಂಥ ಒಂದು ಫೀಲಿಂಗ್ ಬರೋದು hundred percent.
Welcome to Banavasi. ಕದಂಬರ ರಾಜಧಾನಿಯಾಗಿರುವಂತಹ ಈ ಒಂದು ಪ್ಲೇಸನ್ನ ಕರ್ನಾಟಕದ ಅತ್ಯಂತ ಪುರಾತನ ಪಟ್ಟಣಗಳಲ್ಲಿ ಒಂದು ಅಂತ ಕರೆಯಲಾಗುತ್ತೆ. ಕದಂಬ ಈ ಒಂದು ದೇವಸ್ಥಾನ ಅನ್ನೋದೇನಿದೆ ಇದು ಕೇವಲ ಕದಂಬರು ಮಾತ್ರ ಅಲ್ಲ, ಎರಡನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೆ ಸಾಕಷ್ಟು ರಾಜ ಮನೆತನದವರು ಇದನ್ನ ಜೀರ್ಣೋದ್ಧಾರ ಮಾಡ್ತಾ ಹೋಗಿದ್ದಾರೆ, ಬೇರೆ ಬೇರೆ ಮಂಟಪವನ್ನ ಕಟ್ತಾ ಹೋಗಿದ್ದಾರೆ. ಬಟ್ ಪರ್ಟಿಕ್ಯುಲರ್ ಆಗಿ ಬನವಾಸಿ ಅಂತಂದ್ರೆ ಕದಂಬರು, ಕದಂಬರು ಅಂತಂದ್ರೆ ಮಯೂರವರ್ಮ, ಮಯೂರವರ್ಮಂಗೂ ಹಾಗೂ ನಮ್ಮ ಒಂದು ಕಮ್ಯುನಿಟಿ ಅಂದ್ರೆ ಹವ್ಯಕ ಕಮ್ಯುನಿಟಿ ಅಂತ ಏನಿರುತ್ತೆ ಅವರಿಗೆ ಡಬಲ್ ಚಿರಋಣಿ ಆಗಿರ್ಲೇಬೇಕು. ಯಾಕೆಂತಂದ್ರೆ ಬನಾರಸ್ಗೆ ಅಂದ್ರೆ ವಾರಣಾಸಿಯಲ್ಲಿ ಆ, ಇದ್ದಂತಹ ಈ ಹವ್ಯಕ ಕಮ್ಯುನಿಟಿಯನ್ನ ಯಾರು ಹೋಮ ಹವನವನ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟಿ ಇದ್ರು ಅವರನ್ನ ಅಲ್ಲಿಂದ ಇಲ್ಲಿಗೆ ಕರೆತಂದು ಇಲ್ಲಿ ರಾಜಾಶ್ರಯವನ್ನ ಕೊಟ್ಟು ಅವ್ರಿಗೆ ಬೇಕಾಗಿರುವಂತಹ ಎಲ್ಲಾ ಸವಲತ್ತನ್ನ ಕೊಟ್ಟಿದ್ದು ಇದೇ ಕದಂಬ ಮನೆತನದ ಮಯೂರವರ್ಮ. ಹಾಗಾಗಿ ನಾನು ಹವ್ಯಕ ಕಮ್ಯುನಿಟಿಯ ಪರವಾಗಿ ಕದಂಬರ ಈ ಒಬ್ಬ ಮಹಾನ್ ರಾಜನಿಗೆ ಡಬಲ್ thanks ಅನ್ನ ಹೇಳ್ಬೇಕು. ಯಾಕೆಂತಂದ್ರೆ ಇವಾಗ ಇಲ್ಲಿಗೆ ಬಂದು ನಾವು ಆಲ್ಮೋಸ್ಟ್ Thousand three hundred years more than, ಅದಕ್ಕಿಂತ ಮೇ ಬಿ ಹತ್ತು ಜನ್ರೇಷನ್ ಆಗಿರುತ್ತೆ ಅಂತ ಅನ್ಸುತ್ತೆ. ಸೊ ಅಲ್ಲಿಂದ ಇಲ್ಲಿವರೆಗೂ ನಾವಿವಾಗ ಕಂಪ್ಲೀಟ್ಲಿ ಉತ್ತರ ಭಾರತದ ಯಾವುದೇ ಒಂದಷ್ಟು ಕೆಲವೊಂದಷ್ಟು ಈ ವೇದಿಕ್ ಕಲ್ಚರ್ ಅನ್ನೋದಿದೆ ಬಿಟ್ಟರೆ, but I am proud that I belong to south of Bharat. ಇಲ್ಲಿನ ಕಲ್ಚರ್ ಅನ್ನೋದು, ಇಲ್ಲಿನ ಪರಂಪರೆ ಅನ್ನೋದಕ್ಕೆ ನನಗಂತೂ ತುಂಬ ಖುಷಿ ಇದೆ. ಹಾಗಾಗಿ ಈ ಒಂದು ನಮ್ಮನ್ನ ಇಲ್ಲಿ ಕರೆತಂದಿರುವಂತಹ ರಾಜ ಮಯೂರವರ್ಮನಿಗೆ ನಾನು ಡಬಲ್ thanks ಅನ್ನ ಹೇಳ್ತೀನಿ. ಈ ಒಂದು ರಾಜಧಾನಿ ಅನ್ನೋದನ್ನ ಹೊರತುಪಡಿಸಿದ್ರೆ ಇಲ್ಲಿ ಏನೇನು ವಿಶೇಷತೆ ಇದೆ, ನಾನಾಗ್ಲೇ ಹೇಳಿದೆ, ಕನ್ನಡವನ್ನ ಮೊಟ್ಟ ಮೊದಲ ಬಾರಿಗೆ ರಾಜ್ಯದ ಆಡಳಿತ ಭಾಷೆ ಮಾಡಿರುವಂತಹ ಕೀರ್ತಿ ಕದಂಬರಿಗೆ ಸೇರಿದ್ದು. ಯಾರ್ಯಾರೆಲ್ಲ ಕನ್ನಡ ಮಾತಾಡಿ ಕನ್ನಡ ಮಾತಾಡಿ ಅಂತ ನನ್ನ ಇಂಗ್ಲಿಷ್ ರೀಲ್ಸ್ ಅಲ್ಲಿ ಕಮೆಂಟ್ ಮಾಡ್ತೀರಾ, ಬಿ ಅವೇರ್ ಆಯ್ತಾ? ನಮ್ಮೂರಲ್ಲೇ ಕನ್ನಡವನ್ನ ರಾಜ್ಯದ ಭಾಷೆ ಮಾಡಿದ್ದು ಮೊಟ್ಟ ಮೊದಲನೇ ಬಾರಿಗೆ. ಬನವಾಸಿ ರಾಜಧಾನಿ ಆಗಿತ್ತು, ಆದ್ರೆ ಕರ್ನಾಟಕ ಅಂತ ಇವಾಗ ಯಾವ್ಯಾವ ಪ್ರದೇಶವನ್ನ ಕರಿತೀವಿ, ಟೋಟಲ್ ಅದೆಲ್ಲ ಪ್ರದೇಶವನ್ನ ಕದಂಬರು ಆಳಿದ್ರು. ಸೊ ಈ ಒಂದು ದೇವಸ್ಥಾನ ಹೇಗಿದೆ, ಇಲ್ಲಿನ ಡಿಯಟಿ ಯಾರು, ಏನ್ ಮಹತ್ವ, ಏನ್ ಸಿಗ್ನಿಫಿಕೆನ್ಸ್, ಇದೆಲ್ಲವನ್ನ ಈ ಒಂದು ವ್ಲಾಗ್ ಅಲ್ಲಿ ದೇವಸ್ಥಾನವನ್ನ ನೋಡ್ಕೊಳ್ತಾ ಹಾಗೆ ಅರ್ಥ ಮಾಡ್ಕೊಳ್ತಾ ಹೋಗೋಣ ಬನ್ನಿ.
ನೀವು ದೇವಸ್ಥಾನದ ಒಳಗೆ ಕಾಲಿಟ್ಟ ತಕ್ಷಣ welcome ಅಂತ ಕರೆಯೋದು ನಮ್ಮ ನಂದಿ. ಈ ನಂದಿ ಮಾಸ್ಟರ್ ಪೀಸ್ ಅಂತ ಹೇಳಬೇಕು. ಯಾಕೆಂತಂದ್ರೆ ಈ ನಂದಿಯ ಮುಖ ಸ್ವಲ್ಪ ಟಿಲ್ಟ್ ಆಗಿದೆ. ತುಂಬ ಜನ ಅನ್ಕೊಳ್ಳೋದು ಇದು ಆರ್ಕಿಟೆಕ್ಚರಲ್ ಡಿಫೆಕ್ಟ್ ಇರಬಹುದು ಅಂತ, ಆದರೆ ಇದು ಮಾಸ್ಟರ್ ಪೀಸ್. ಯಾಕೆ ಅಂತಂದ್ರೆ ಈ ನಂದಿ ಪ್ರಪಂಚದ ಬೇರೆ ನಂದಿಗಿಂತ ಹೇಗೆ ಡಿಫ್ರೆಂಟ್ ಅಂತಂದ್ರೆ, ಒಂದು ಕಣ್ಣಿನ ಮೂಲಕ ಮಧುಕೇಶ್ವರ ದೇವರನ್ನ ನೋಡ್ತಾ ಇದ್ರೆ ಇನ್ನೊಂದು ಕಣ್ಣಿನಿಂದ ಈತ ನೋಡ್ತಾ ಇರುವಂಥದ್ದು ಯಾರನ್ನ? ಪಕ್ಕದಲ್ಲೇ ಇರುವಂತಹ ಪಾರ್ವತಿ ಮಾತೆಯನ್ನ. ಪಾರ್ವತಿಯ ದೇವಸ್ಥಾನ ಕೂಡ ಇದೆ. ಇದು ಮಧುಕೇಶ್ವರ ದೇವಸ್ಥಾನದ ನಂದಿಯ ವಿಶೇಷತೆ. ಈಗ ನೋಡ್ತಾ ಇರೋದು ಕನ್ನಡದಲ್ಲಿ ಬರೆದಿರುವಂತಹ ಒಂದು ಶಾಸನ. ಏನ್ ಬರ್ತಿದೆ ಅಂತ ನಂಗೆ ಓದಕ್ ಬರ್ತಾ ಇಲ್ಲ, ಬಟ್ ನೆಕ್ಸ್ಟ್ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಮಾಡಿಸ್ತೀನಿ, ವೇಟ್. ವಿಶೇಷತೆ ಏನು ಅಂತಂದ್ರೆ, ಒಂದು ಸತಿ ಗಂಟೆ ಬಾರಿಸಿದ್ರೆ ಒಂದು ನಿಮಿಷದವರೆಗೆ ಅದರ ನಾದ ಅನ್ನೋದು ಕೇಳಿಸುತ್ತೆ. ಇನ್ನು ಇಲ್ಲಿರುವಂತಹ ಈ ಕೆತ್ತನೆಗಳಿರಬಹುದು, ಹಾಗೆ ಕೆಳಗಡೆ ಇರುವಂತಹ ಈ ಒಂದು ಪ್ರದೇಶಕ್ಕೆ ನವರಂಗ ಅಂತ ಕರೀತಾರೆ. ಈ ನವರಂಗದ ಆವರಣದಲ್ಲಿಯೇ ನಂದಿ ಕುಳಿತಿರೋದು. ಇದರ ಜೊತೆಗೆ ಈ ದೇವಸ್ಥಾನದಲ್ಲಿ ಇರುವಂತಹ ಅಧಿದೇವತೆ ಯಾರಪ್ಪ ಅಂತಂದ್ರೆ ಮಧುಕೇಶ್ವರ. ಅಂದ್ರೆ ವಿಷ್ಣುವಿನ ಮಾಧವ ಅನ್ನುವಂತಹ ರೂಪವನ್ನ ಇಲ್ಲಿ ಮೊದಲು ಆರಾಧನೆ ಮಾಡಲಾಗ್ತಾ ಇತ್ತು. ಕಾಲಾನಂತರದಲ್ಲಿ ಅದೀಗ ಲಿಂಗ ರೂಪದಲ್ಲಿ ಇರುವಂತಹ ಶಿವನನ್ನ ಅಂದ್ರೆ ಮಧುಕೇಶ್ವರನನ್ನ ಆರಾಧನೆ ಮಾಡುವಂತಹ ಪದ್ಧತಿ ಅನ್ನೋದು ಬೆಳ್ಕೊಂಡು ಬಂತು. ಈ ದೇವಸ್ಥಾನದ ಸುತ್ತಮುತ್ತಲು ನಿಮಗೆ ಸಾಕಷ್ಟು ಚಿಕ್ಕ ಪುಟ್ಟ ದೇವಸ್ಥಾನಗಳನ್ನ ನೋಡೋಕ್ ಸಿಗುತ್ತೆ. ಅದನ್ನ ಉಪಗುಡಿ ಅಂತ ಕರೀತಾರೆ. ಈಗ ನೋಡ್ತಾ ಇರೋದು ವೀರಭದ್ರನ ಉಪಗುಡಿ. ಈಗ ಒಂದು ಕ್ಯೂಟ್ ಅಂದ್ರೆ ಕ್ಯೂಟ್ ಆಗಿರೋ ಬ್ಲೂಪರ್ ಬರುತ್ತೆ, ವೇಟ್ ಫಾರ್ it.
ಕದಂಬರ ನಾಡಾಗಿರುವಂತಹ ಬನವಾಸಿಗೆ ಸ್ವಾಗತ ಸುಸ್ವಾಗತ. ಸೊ ಇದ್ರ ವಿಶೇಷತೆ ಏನು ಅನ್ನೋದನ್ನ ನಿಮ್ಗೆ ಈಗಾಗಲೇ ಕೆಲವೊಂದಷ್ಟು ವಿಚಾರ ಅನ್ನೋದು ಗೊತ್ತಿರಬಹುದು. ಸೊ ಮೊಟ್ಟ ಮೊದಲನೇದಾಗಿ ಕನ್ನಡವನ್ನ ಹಾಗೆ ಕನ್ನಡ ಭಾಷೆಯನ್ನ ಕರ್ನಾಟಕ ರಾಜ್ಯದಾದ್ಯಂತ ಒಂದು ಆಡಳಿತ ಭಾಷೆ ಅಂತ ಮಾಡಿದವರಲ್ಲಿ ಕದಂಬರು ಮೊಟ್ಟ ಮೊದಲನೇದಾಗಿ ಬರ್ತಾರೆ. ಚೋಟುಗಳ ಇರ್ರೋ ಇರ್ರೋ, ಶೂಟ್ ಆಗ್ತಾ ಇದೆ ಇರ್ರೋ. ಎಂತ ನಿನ್ನ ಹೆಸರಂತ?
ವಿದ್ಯಾಸು.
ಈಗ ಇಲ್ಲಿವರೆಗೆ ಈಗ ಬಾರಿ ನಾಚಿಕೆ ಅಲ್ಲ, ಇಷ್ಟೊತ್ತು ನಾಚಿಕೆ ಇರ್ಲಿಲ್ಲ ಇವರಿಗೆ. ಎಷ್ಟನೇ ಕ್ಲಾಸು ನೀನು?
ಬಾಲುಡಿ.
ಬಾಲ್ವಾಡಿನಾ? ಎಲ್ಲಿ ಎಲ್ಲಿ ಬಾಲ್ವಾಡಿ? ಬನವಾಸಿನೇ ನೀನು?
ಎಳ್ಳೂರು.
ಹಾ,
ಎಳ್ಳೂರು.
ಎಳ್ಳು ಎಳ್ಳೂರಾ? ಬನವಾಸಿ ಅಲ್ಲ. ನೋಡ, ಅವನು ಓಡೇ ಹೋದ, ಅಷ್ಟೊತ್ತಿದ್ದ ಅವನು. ಇನ್ನು ಈ ದೇವಸ್ಥಾನ ಕದಂಬರ ಕಾಲದಲ್ಲಿ ನಿರ್ಮಾಣ ಆಗಿದ್ರೂ ಕೂಡ ಕಲ್ಯಾಣಿ ಚಾಲುಕ್ಯರಿಂದ ಹಿಡಿದು ಸೋಂದೆ ಅರಸರ ಕಾಲದವರೆಗೆ ಕಾಲಕ್ರಮೇಣವಾಗಿ ಕೆಲವೊಂದಷ್ಟು ವಾಸ್ತುಶಿಲ್ಪದ ಸೇರ್ಪಡೆ ಹಾಗೆ ಬದಲಾವಣೆ ಅನ್ನೋದು ಆಗ್ತಾ ಬಂದಿದೆ. ಈ ದೇವಸ್ಥಾನದ ಪ್ರದಕ್ಷಿಣೆಯ ಪಥವನ್ನ ನೀವು ಒಂದ್ಸತಿ ಸುತ್ತುವರೆದು ನೋಡಿದ್ರಿ ಅಂತಂದ್ರೆ ಯಾವ್ಯಾವ ರಾಜಮನೆತನದವರು ಏನೇನು ವಾಸ್ತುಶಿಲ್ಪ ಕಲೆಯನ್ನ ಆ್ಯಡ್ ಮಾಡಿದ್ದಾರೆ, ಏನೇನು ಚೇಂಜಸ್ ಇದೆ ಅನ್ನೋದಕ್ಕೆ ನಿಮಗೆ ಒಂದು ಪ್ರೂಫ್ ರೀಡಿಂಗ್ ಅನ್ನೋದು ಸಿಗತ್ತೆ. ಇದನ್ನ ಪ್ರೂಫ್ ರೀಡ್ ಮಾಡೋಕೆ ನಮ್ಗೆ ಈಗಾಗಲೇ ಹನ್ನೆರಡು ಶಾಸನ ಅನ್ನೋದು ಸಿಕ್ಕಿದೆಯಂತೆ. ನಾನಾಗಲೇ ಹೇಳ್ತಾ ಇದ್ದೆ ಅಲ್ಲ, ಚಿಕ್ಕ ಪುಟ್ಟ ಕನ್ಸ್ಟ್ರಕ್ಷನ್ ಅನ್ನೋದು, ಉಪಗುಡಿ ಅನ್ನೋದು ಕೂಡ ನಿಮಗೆ ನೋಡೋಕೆ ಸಿಗುತ್ತೆ ಅಂತ. ಅಂದರೆ ಅಂದಿನ ಕಾಲದಲ್ಲಿ ಇದೆಲ್ಲವೂ ಕೂಡ ಕಲ್ಲಿನಿಂದ ನಿರ್ಮಾಣ ಮಾಡಿರುವಂಥದ್ದು. ಆದರೆ ಆ ಕಲ್ಲು ಶಿಥಿಲಗೊಂಡಿರೋ ಪರಿಣಾಮವಾಗಿ ಅದನ್ನು ಪ್ರೊಟೆಕ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಮಾಡರ್ನ್ ಕನ್ಸ್ಟ್ರಕ್ಷನ್ ಅನ್ನೋದು ನಿಮಗೆ ಪ್ಲಾಸ್ಟ್ರಿಂಗ್ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ. ಹಾಗೆ ಈ ಈ ದೇವಸ್ಥಾನದ ವಾಸ್ತು ಶಿಲ್ಪಕಲೆಯನ್ನ ಕದಂಬ ನಾಗರ ಶಿಲ್ಪಕಲೆ ಅಂತ, ಅಂದರೆ ಪಿರಮಿಡ್ನ ಕನ್ಸ್ಟ್ರಕ್ಷನ್, ಗೋಪುರ ಎಲ್ಲ ನೋಡಿದ್ರು ನಿಮಗೆ ಒಂಥರ ಪಿರಮಿಡ್ಡಿನ ರೀತಿಯಲ್ಲಿ ಕಾಣಿಸುತ್ತೆ. ಈ ಪ್ರದಕ್ಷಿಣಾ ಪಥವನ್ನ ನೀವು ಒಂದ್ಸತಿ ಸುತ್ತಿದ್ರಿ ಅಂತಂದ್ರೆ ಯಾವುದೋ ಶತಮಾನಕ್ಕೆ ಹೋಗ್ಬಿಟ್ಟಿದೀವಿ ಅನ್ನೋ ಫೀಲಿಂಗ್ ಇದೆ. ಅಂದರೆ ಸೌತ್ ಇಂಡಿಯಾದ ಬೇರೆ ದೇವಸ್ಥಾನಗಳಿಗೆ ಹೋಗೋದಕ್ಕೂ ಬನವಾಸಿಯ ಮಧುಕೇಶ್ವರ ದೇವಸ್ಥಾನವನ್ನ ನೀವು ಸುತ್ತುವರಿತಾ ಇರುವಂತಹ ಸಂದರ್ಭದಲ್ಲಿ ಬರುವಂತಹ ಒಂದು ಆ ಏನ್ಷಿಯಂಟ್ ಫೀಲಿಂಗ್ ಇದೆ ಅಲ್ಲ, that is something to cherish. ಇನ್ನು ಇಲ್ಲಿ ನೀವು ಓಡಾಡೋ ಅಷ್ಟು ಹೊತ್ತು ಕೂಡ ಇಲ್ಲಿರುವಂತಹ ಪ್ರತಿಯೊಂದು ಗೋಡೆ, ಪ್ರತಿಯೊಂದು ಕಂಬ, ಪ್ರತಿಯೊಂದು ಕಲ್ಲು ಸಹ ನಮ್ಮ ವೀರ kannadiga ಮಯೂರವರ್ಮನ ಸಾಹಸಗಾಥೆಯನ್ನ ಹೇಳ್ತಾ ಇದೆಯೇನೋ ಅನ್ನೋ ಹಾಗೆ ಭಾಸ ಆಗತ್ತೆ. ತನ್ನ ಸ್ವಾಭಿಮಾನವನ್ನ ಕೆಣಕಿದ್ರು ಅನ್ನುವ ಕಾರಣಕ್ಕೋಸ್ಕರ ಪಲ್ಲವರ ವಿರುದ್ಧ ಸಿಡಿದೆದ್ದು ಯುದ್ಧ ಸಾರಿ ವಿಜಯ ಪತಾಕೆಯನ್ನ ಹಾರಿಸಿ ಕನ್ನಡ ನಾಡನ್ನ ಸಂಸ್ಥಾಪನೆ ಮಾಡಿರುವಂತಹ ಕನ್ನಡದ ಈ ಶ್ರೇಷ್ಠ ಪುತ್ರನ ಬಗ್ಗೆ ನನ್ನ ಸನಾತನ ಕಥನದ ಯೂಟ್ಯೂಬ್ ಚಾನೆಲ್ನಲ್ಲಿ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಕೊಡುವಂತಹ ಪ್ರಯತ್ನವನ್ನ ಡೆಫಿನೆಟ್ಲಿ ಮುಂಬರುವಂತಹ ದಿನದಲ್ಲಿ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಅರ್ಧ ಗಣಪತಿಯ ಆಶೀರ್ವಾದವನ್ನ ಪಡ್ಕೊಳ್ಳೋದನ್ನ ಮರಿಬೇಡಿ. ಇದು ಅತ್ಯಂತ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದು. ಹಾಗೆ ಈ ದೇವಸ್ಥಾನದಲ್ಲಿ ನಾನು ಆಗ್ಲೇ ಹೇಳಿದೆ, ನಂದಿ ಇನ್ನೊಂದು ಕಣ್ಣಿನಿಂದ ನೋಡೋದು ಯಾರನ್ನ ಅಂತಂದ್ರೆ ಪಾರ್ವತಿ ತಾಯಿಯನ್ನ.
By the way, ಈ ದೇವಸ್ಥಾನ ಕೇವಲ ಒಂದು ಆರ್ಕಿಟೆಕ್ಚರಲ್ ಮಾರ್ವೆಲ್ ಅಥವಾ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಅನ್ನುವ ಕಾರಣಕ್ಕಷ್ಟೇ ಮಹತ್ವದ್ದಲ್ಲ. ಇದು ಪ್ರತಿಯೊಬ್ಬ ಕನ್ನಡಿಗನ ಸ್ವಾಭಿಮಾನದ ಸಂಕೇತ. ಕನ್ನಡಿಗರ ಸ್ವಾಭಿಮಾನಕ್ಕೆ ಕೊಡಲಿ ಪೆಟ್ಟು ಬಿತ್ತು ಅಂತಂದ್ರೆ ಅವರು ಎಂಥದ್ದನ್ನ ಸಾಧಿಸಿ ತೋರಿಸ್ತಾರೆ ಅನ್ನೋದಕ್ಕೆ ಕನ್ನಡ ನಾಡಿನ ಶ್ರೇಷ್ಠ ಕುಲಪುತ್ರ ಮಯೂರ ವರ್ಮ ಕಟ್ಟಿರುವಂತಹ ಕದಂಬ ಮನೆತನ ಹಾಗೂ ಆ ಮನೆತನದ ರಾಜಧಾನಿ ಆಗಿರುವಂತಹ ಬನವಾಸಿ ಇವತ್ತಿಗೂ ಕೂಡ ಇಡೀ ಪ್ರಪಂಚದಾದ್ಯಂತ ಹೆಮ್ಮೆಯಿಂದ ಎದೆ ತಟ್ಟುಕೊಂಡು ಹೇಳುವಂತಹ ಆ ಒಂದು ರೈಟ್ಸನ್ನು, ಆ ಒಂದು ಪ್ರೈಡನ್ನು ಪ್ರತಿಯೊಬ್ಬ ಕನ್ನಡಿಗನಿಗೆ ಕೊಟ್ಟಿದೆ. ಆದರೆ ನಾಡು ನುಡಿ ಸಂಸ್ಕೃತಿಗಾಗಿ ತಲೆ ಎತ್ತಿ ನಿಂತಿದ್ದಂತಹ ಬನವಾಸಿಗೆ ಯಾವ ಸ್ಥಾನಮಾನ ಅನ್ನೋದು ಇವತ್ತಿಗೆ ಸಿಗಬೇಕಲ್ಲ, ಅದು ದಕ್ಕಿಲ್ಲ. ಅದು ದಕ್ಕುವ ಹಾಗೆ ಮಾಡೋದು ಪ್ರತಿಯೊಬ್ಬ ಕನ್ನಡಿಗನ ಪ್ರಮುಖ ಜವಾಬ್ದಾರಿಗಳಲ್ಲಿ ಒಂದು. That's all about our pride ಕದಂಬರ ನಾಡು ಬನವಾಸಿ. ಕೇವಲ ವ್ಲಾಗ್ನಲ್ಲಿ ವರ್ಚುವಲಿ ನೋಡೋದಷ್ಟೇ ಅಲ್ಲ, ಪ್ರತ್ಯಕ್ಷವಾಗಿ ಬನವಾಸಿಯನ್ನ ನೋಡೋ ಹಾಗೆ ಆಗಲಿ. ಇಂಥದ್ದೇ ಎರಡು ಪ್ರೈಡ್ನ ಜೊತೆ I see you next Friday eight P M sharp. ಅಲ್ಲಿವರೆಗೂ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆ. Do subscribe, like, comment, share and do whatever else you want to do, but only good intention.